ಏನು ಗೊತ್ತಾಯ್ತು ಗುರುಜಿ ನಿಮಗೆ?
ಶಕ್ತಿ, ನಮ್ಮ ಮನೆ ಹತ್ರ ಶಿಲ್ಪ ಅನ್ನೋರು ರೋ ನೆಲಮಂಗಲ ಹೋಗ್ತಿದ್ರು. ಅವ್ರು ರೋಡ್ ದಾಟಕ್ಕೆ ನಿಂತಿದ್ರಂತೆ. ಇವರು ನಿಂತಿದ್ದವರು ಒಂದೇ ಸಮ ಬಂದ್ಬಿಟ್ರಂತೆ. ಅವ್ರ ಶಕ್ತಿ ಶಿಲ್ಪ ಶಕ್ತಿಯವರು ಹೋಗಬೇಡಿ ಹೋಗಬೇಡಿ ಅಂದ್ರೂ ಬಂದ್ಬಿಟ್ಟವ್ರಂತೆ ಇವರು. ಕಾರು ಸ್ಲೋ ಆಗಿತ್ತಂತೆ ಪಾಕಶಾಲೆ ತವಿಂದನೇ.
ಹ್ಞೂ ಹ್ಞೂ
ಆವಾಗ ಅವರು ಬಂದೇ ಬಿಟ್ರಂತೆ. ಅವರು ಏನೂ ಮಾಡೋಕ್ಕಾಗಿಲ್ಲ ಕಾರ್ನವರು. ಆ ಹುಡುಗಿ ಶಿಲ್ಪನ ಹುಡುಗಿ ನನಗೆ ಫೋನ್ ಮಾಡಿ, ಬೇಗ ಬಾ ಶಕ್ತಿ, ಜಾರಿ ಸೀರಿಯಸ್ ಆಗ್ಬಿಟ್ಟೈತೆ ಒಂದು ಹುಡುಗಿ, ಒಂದು ಅಜ್ಜಿಗೆ ಪರವಾಗಿಲ್ಲ, ಬೇಗ ಬಾ ಬೇಗ ಬಾ ಅಂದರು. ನಾನು ಹೋಗಿ ಅಷ್ಟೊತ್ತಿಗೆ ಹಾಕ್ಕೊಂಡು ಅವ್ರ ಕಾರಲ್ಲಿ ಎತ್ತಾಯ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಂದು ಇಲ್ಲಿ ಇ ಪಿ ಮ್ಯಾಂಗ್ನೀಸಲ್ಲಿ ತೋರಿಸ್ಕೊಂಡು ಎಮ್ ಕೆ ಎನ್ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ದೀವಿ. ಪ್ರಾಬ್ಲಮ್ ಏನೂ ಇಲ್ಲ ಅಂದವ್ರೆ. ಎಲ್ಲ ಓಂ ಶಕ್ತಿ ಅಮ್ಮ ಕಾಪಾಡೋಳು ಶಕ್ತಿ.
ಈಗ ನೀವು ನೀವು ಅಲ್ಲಿ ಸ್ಪಾಟಿಗೆ ಬರ್ಬೇಕಾದ್ರೆ ಯಾರೂ ಇರಲ್ವಾ?
ಜನ ಇದ್ದರು, ಟ್ರಾಫಿಕ್ ಆಗಿತ್ತು.
ಹಾಂ ಹಾಂ ಹಾಂ.
ಹುಡುಗಿನ ಸೈಡ್ಗೆ ಎತ್ತಾಕಿದ್ರು.
ಓ, ನೀವು ಬಂದ ಮೇಲೆ ಆಸ್ಪತ್ರೆಗೆ ಕರ್ಕೊಂಬಂದಿದ್ದಾ?
ಹ್ಞೂ, ನಾನು ಬಂದು ಆಂಬುಲೆನ್ಸು ಫೋನ್ ಮಾಡಿದ್ದೀವಿ ಅಂದರು.
ಓಕೆ, ಆಗ ಅವಾಗ
ಅವ ಕಾರು ಆಕ್ಸಿಡೆಂಟ್ ಮಾಡಿರೋ ಕಾರ್ ಎಲ್ಲದೆ ಅಂದರು.
ಹಾಂ.
ನಾವು ಇಲ್ಲೇ ಇದ್ದೀವಿ ಶಕ್ತಿ ಅಂದರು. ಅವ್ರು ಕರ್ಕೊಂಡು ಅವ್ರ ಕಾರಾಗೆ ಎತ್ತಾಕೊಂಡು ಕರ್ಕೊಂಬಂದ್ರು.
ಹ್ಞೂ, ಎಷ್ಟು ಜನ ಇದ್ರಮ್ಮ ಕಾರಲ್ಲಿ ಅವರು?
ಯಾರ ಕಾರಲ್ಲಿ?
ಕಾರಲ್ಲಿ ಡ್ಯಾಶ್
ಕಾರಾಗ ಎಷ್ಟು ಜನ ಇದ್ರು ತಗೋತಿಲ್ಲ, ಎಲ್ಲ ಇಳ್ದಿದ್ರು, ಸೈಡ್ಗೆ ಹಾಕಿದ್ರು ಕಾರ್ ಅವ್ರದ್ದು.
ಹ್ಞೂ
ಆಮೇಲೆ ಎತ್ಕೊಂಬಂದು ಕಾರಿಗೆ ಹಾಕೊಂಡು ಬಂದರು.
ಹ್ಞೂ. ಏನು ಹೇಳ್ತೀರಮ್ಮ ಇವಾಗ ಈ ಥರ ಒಂದು ಆಗಿದೆ?
ಈಗ ಅವ್ರ ಮನೆಯವರೆಲ್ಲ ಹೇಳಿದಾರೆ ಶಕ್ತಿ, ನಮ್ಮದೇನಿಲ್ಲ, ಕೇಸ್ ಬೇಡ ಅಂತ ಹೇಳಿದ್ದಾರೆ.
ಹ್ಞೂ
ಅವ್ರಿಗೇನು ಟ್ರೀಟ್ಮೆಂಟ್ ಅದು ಕೊಡಿಸಿ, ಅಜ್ಜಿಗೆ ಯಾರೂ ಇಲ್ಲ, ಒಂದು ಸ್ವಲ್ಪ ರೆಸ್ಟ್ ತಗೊಂಡು ಹೂವಿನ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡೋ ತನಕ ಏನು ಅವ್ರಿಗೆ ಅನ್ನಿಸ್ತೈತೋ ನಾವೇನು ಹೇಳಂಗಿಲ್ಲ ಅವ್ರಿಗೆ. ಎಮ್ ಎಲ್ ಎ ಅಂತೆ, ಅವ್ರು ಏನು ಕೊಡಬೇಕೋ ಕೊಡು.
ಹ್ಞೂ. ಸೈಲೆಂಟ್ ಮಾಡಿ ಬಾಬು. ಹಾಂ, ಏನು ಎಮ್ ಎಲ್ ಎ ಅವ್ರನ್ನ ಮಾತಾಡ್ಸಿದ್ರಮ್ಮ ನೀವು?
ಇಲ್ಲ, ಗೊತ್ತಿಲ್ಲ ಶಕ್ತಿ, ಕಾರು ಯಾರ್ದು ಏನು ಅಂತ ಗೊತ್ತಿಲ್ಲ.
ಹ್ಞೂ.
ಇವಾಗ ಹೇಳಿದ್ಕೆ ಗೊತ್ತಾಗಿರೋದು.
ನೀವು ಅದೇ ಕಾರಲ್ಲೇ ಬಂದ್ರಾ ನೀವು ಆಸ್ಪತ್ರೆ ತನಕ?
ಹ್ಞೂ, ನಾನೇ ಹಾಕ್ಕೊಂಡು ಅದೇ ಕಾರಲ್ಲಿ ಬಂದೆ.
ಹಾಂ, ಎಷ್ಟು ಜನ ಇದ್ದರು ಕಾರಲ್ಲಿ ನೀವು ನೋಡಿದಾಗ?
ಈಗ ನಾನು ಬರಬೇಕಾದ್ರೆ ಒಬ್ಬ ಲೇಡಿ ಇದ್ದರು, ಡ್ರೈವರ್ ಇದ್ದರು, ಒಂದು ಹಿಂದೆಗಡೆ ನಮ್ಮ ಜೊತೆ ಒಬ್ರು ಇದ್ದರು, ಮೂವರಿದ್ದರು.
ಹಾಂ ಹಾಂ ಹಾಂ. ಗನ್ ಮ್ಯಾನು ಮತ್ತು ಪಿ ಎ ಎಲ್ಲ ಇದ್ರಲ್ಲ?
ಏನೋ ಗೊ ಯಾರೂ ನೋಡಲಿಲ್ಲ ಶಕ್ತಿ, ಪಾಪ ಎಲ್ಲ ಇಳಿದ್ಬಿಟ್ಟಿದ್ರು.